ಶಿರಾನಗರದ ಪದವಿ ಪೂರ್ವ ಕಾಲೇಜ್ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು, ಉಪನ್ಯಾಸಕರುಗಳು ಮತ್ತು ಎಲ್ಲ ವಿದ್ಯಾರ್ಥಿನಿಯರ ಒಂದು ನೇತೃತ್ವದಲ್ಲಿ, ಸಹಯೋಗದಲ್ಲಿ ನಾವಿವತ್ತು ಅಂತಾರಾಷ್ಟ್ರೀಯ ಧೂಮಪಾನ ನಿಷೇಧ ದಿನವನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ಇಲಾಖೆ ಮತ್ತು ಸರ್ಕಾರದ ನಿರ್ದೇಶನದ ಮೇರೆಗೆ ನಾವು ಬೀದಿ ಬೀದಿಗಳಲ್ಲಿ ತಂಬಾಕು ಮಾರ್ತಕ್ಕಂಥ ಅಂಗಡಿಗಳಿಗೆ ಹೋಗಿ ತಂಬಾಕಿನ ಸೇವನೆಯಿಂದ ಆಗತಕ್ಕಂತಹ ಆರೋಗ್ಯದ ಮೇಲೆ, ನಮ್ಮ ಜೀವನದ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನು ಮಾರುವವರಿಗೆ ಮತ್ತು ಧೂಮಪಾನವನ್ನು ಮಾಡ್ತಕ್ಕಂಥ ಜನಗಳಿಗೆ ಜಾಗೃತಿಯನ್ನು ಮೂಡಿಸುವುದಕ್ಕಾಗಿ ಇವತ್ತು ಈ ಜಾಥಾವನ್ನು ಹರಡು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಯುವ ಪೀಳಿಗೆ ಧೂಮಪಾನವನ್ನು ಮಾಡೋದ್ರ ಮೂಲಕ, ಗು ಬೀಡಿ ಸಿ ಗುಟ್ಕಾ ಸಿಗರೇಟ್ಗಳನ್ನು ಸೇದುವುದರ ಮೂಲಕ ಆರೋಗ್ಯದ ಮೇಲೆ ತುಂಬ ಪರಿಣಾಮಕಾರಿಯಾದಂಥ ದುಷ್ಪರಿಣಾಮಗಳನ್ನು ಎದುರಿಸ್ತಾ ಇದ್ದಾರೆ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗಿ ಬೆಂಗಳೂರಿಗೆ ಅಲೆದಾಡುವಂತಹ ಸನ್ನಿವೇಶಗಳನ್ನು, ದುರಂತ ಸ್ಥಿತಿಗಳನ್ನು ನಾವು ಬೀದಿ ಬೀದಿಗಳಲ್ಲಿ, ಕೇರಿ ಕೇರಿಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಜನಗಳು, ಯುವ ಜನತೆ ಇದರಿಂದ ಮುಕ್ತಿಯನ್ನು ಪಡಿಬೇಕು, ಇದರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಕೊಳ್ಬೇಕಾದಂಥ ಅಗತ್ಯ ಇದೆ. ಹಾಗಾಗಿ ಯುವಕರು ಈ ಬೀಡಿ ಸಿಗರೇಟ್ ಸೇದುವುದು ಮತ್ತು ಗುಟ್ಕಾ ತಿನ್ನುವುದು ಇಂತಹ ದುಶ್ಚಟಗಳಿಂದ ದೂರವಿದ್ದು ಕ್ಯಾನ್ಸರ್ ಮತ್ತು ಮುಂತಾದಂಥ ಕಾಯಿಲೆಗಳಿಂದ ದೂರವಿರಬೇಕು ಎಂತಕ್ಕಂಥ ಜಾಗೃತಿಯನ್ನು ಮೂಡಿಸುವುದಕ್ಕಾಗಿ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರ ಒಂದು ಸಹಯೋಗದೊಂದಿಗೆ ವಿದ್ಯಾರ್ಥಿನಿಯರು ನಾವೆಲ್ಲರೂ ಸೇರ್ಕೊಂಡು ವಿದ್ಯಾರ್ಥಿನಿಯರೊಂದಿಗೆ ಜಾಥಾವನ್ನು ಶಿರಾನಗರದ ಮೂಲ ಬೀದಿಗಳಲ್ಲಿ ಹಮ್ಮಿಕೊಳ್ಳೋದ್ರ ಮೂಲಕ ಮತ್ತು ಬೀದಿಗಳಲ್ಲಿ ಇರ್ತಕ್ಕಂತಹ ಅಂಗಡಿಗಳಿಗೆ, ಅಂಗಡಿ ಮುಂಗಟ್ಟುಗಳಿಗೆ ಹೋಗಿ ಅವರು ಈ ಬೀಡಿ ಸಿಗರೇಟ್ ಮತ್ತು ಗುಟ್ಕಾಗಳನ್ನು ಮಾಡುವುದು ತಪ್ಪು ಎಂತಕ್ಕಂತಹ ನಿರ್ದೇಶನವನ್ನು, ಸಂದೇಶವನ್ನು ಜಾಗೃತಿ ರೂಪದಲ್ಲಿ ಅವರಿಗೆ ಹೇಳುವುದಕ್ಕಾಗಿ ನಾವು ಈ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಯುವ ಜನತೆ ಮತ್ತು ಜನಗಳು ಈ ಬೀಡಿ ಸಿಗರೇಟ್ ಮತ್ತು ಗುಟ್ಕಾ ತಂಬಾಕುಗಳ ಸೇವನೆಯಿಂದ ಮುಕ್ತ ಆಗಬೇಕು. ಬೀಡಿ ಸಿಗರೇಟ್ ತಂಬಾಕು ಸೇವನೆ ಮುಕ್ತ ಭಾರತವನ್ನು ನಾವೆಲ್ಲ ಯುವ ಜನಾಂಗ ಸೇರಿ ನಿರ್ಮಿಸಬೇಕು ಎನ್ನುವಂಥ ಉದ್ದೇಶ ಈ ಜಾಥಾದ ಮೂಲ ಉದ್ದೇಶ ಆಗಿದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಈ ವಿಚಾರದಲ್ಲಿ ಜಾಗೃತಿಯನ್ನು ತಾವು ತಂದುಕೊಳ್ಬೇಕು ಮತ್ತು ಬೇರೆಯವರಿಗೂ ಕೂಡ ಜಾಗೃತಿಯನ್ನು ಮೂಡಿಸಬೇಕು. ಭಾರತವನ್ನು ತಂಬಾಕು ತಂಬಾಕು ಮುಕ್ತ, ಗುಟ್ಕಾ ಮುಕ್ತ, ಬೀಡಿ ಸಿಗರೇಟ್ ಮುಕ್ತ ದೇಶವನ್ನಾಗಿ ನಿರ್ಮಾಣ ಮಾಡುವುದರ ಮೂಲಕ ಆರೋಗ್ಯಯುತವಾದಂತಹ ದೇಶವನ್ನು ನಿರ್ಮಾಣ ಮಾಡುವುದರಲ್ಲಿ ನಾವೆಲ್ಲರೂ ಕೈ ಜೋಡಿಸಬೇಕು ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ, ಈ ಜಾಥಾದ ಸಂದರ್ಭದಲ್ಲಿ ನಮ್ಮ ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗದವರು, ನಮ್ಮ ಕಾಲೇಜಿನ ಎಲ್ಲ ವಿದ್ಯಾರ್ಥಿನಿಯರ ಪದವಾಗಿ ಪರವಾಗಿ ನಾವು ಸಾರ್ವಜನಿಕರಲ್ಲಿ ಕೋರ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.